ಒಂದು ಹಳೆಯ ಹಳ್ಳಿ ಹತ್ತಿರ ಒಂದು ದೊಡ್ಡ ಮರ ಇತ್ತು. ಆ ಮರದ ಮೇಲೆ myna ಹಕ್ಕಿ ತನ್ನ ಗಂಡ ಶ್ಯಾಮ್ ಹಕ್ಕಿ ಮತ್ತೆ ಪುಟ್ಟ ಎರಡು ಮಕ್ಕಳ ಜೊತೆ ಸಂತೋಷವಾಗಿ ವಾಸಿಸ್ತಾ ಇದ್ಲು. myna ಹಕ್ಕಿ ದಿನವೂ ಬೆಳಿಗ್ಗೆ ಹೊತ್ತಿಗೆ ಹಾರಿ ಆಹಾರ ತಂದು ಕೊಡ್ತಾ ಇದ್ಲು. ಅವಳ ಕನಸು ಏನಂದ್ರೆ ಅವಳ ಮಕ್ಕಳು ಬಲವಾದ ರೆಕ್ಕೆಗಳಿಂದ ಆಕಾಶದಲ್ಲಿ ಉದ್ದನಾಗಿ ಹಾರಬೇಕು. ಆ ಹತ್ತಿರವೇ ಇದ್ದ ಕಾಡಿನಲ್ಲಿ ಒಂದು ಸೋಮಾರಿ ಕಾಗೆ ವಾಸವಾಗಿತ್ತು. ಅದರ ಹೆಸರು ಕಾಲು. ಕಾಲುವಿಗೆ ಕೆಲಸ ಮಾಡಲು ಆಸೆ ಇರಲಿಲ್ಲ. ಅದು ಯಾವಾಗಲೂ ಯಾರಾದರೂ ಮಾಡಿದ್ದು ತಿನ್ನೋದ್ರಲ್ಲೇ ಖುಷಿ ಪಡ್ತಾ ಇದ್ನು. ಆದರೆ ಕಾಲು ಮಾತಿನ ಕಲಾವಿದ. ಒಂದಿನ myna ಹಕ್ಕಿ ತನ್ನ ಮರಿಗಳಿಗೆ ಹಣ್ಣು ತಿನ್ನಿಸ್ತಾ ಇದ್ದಾಗ ಕಾಲು ಮರದ ಕೊಂಬೆಯಲ್ಲಿ ಕುಳಿತಿತ್ತು. ಅದು ಹತ್ತಿರ ಬಂದು ಹೇಳಿತು, myna ಅಕ್ಕ, ನಿನ್ನ ಹತ್ರ ತುಂಬಾ ಸಿಹಿಯಾದ ಹಣ್ಣು ಇದೆ ಅನ್ಸುತ್ತೆ, ನನಗೂ ಸ್ವಲ್ಪ ಕೊಡ್ತೀಯಾ? myna ಹಕ್ಕಿ ಮುಗುಳ್ನಾಗುತ್ತಾ ಹೇಳ್ತಾಳೆ, ನೀನ್ ಯಾಕೆ ಸ್ವಲ್ಪ ಹಣ್ಣು ಕಿತ್ತು ತಿನ್ಬಾರ್ದು? ಕಾಲು ಹೇಳ್ತಾನೆ, ಅಯ್ಯೋ ಅಕ್ಕ, ನನಗೆ ಹಾರಲು ಇವತ್ತು ಬಲ ಇಲ್ಲ, ರೆಕ್ಕೆಗಳು ತೀರಾ ದುರ್ಬಲ ಆಗಿದೆ. ನೀನು ನನಗೆ ಸ್ವಲ್ಪ ಕೊಟ್ರೆ ನಾನು ನಿನಗೆ ಆಶೀರ್ವಾದ ಮಾಡುವೆ ಅಂತ ಹೇಳ್ತಾನೆ. ಅದನ್ನು ಕೇಳಿ myna ಹಕ್ಕಿ ಯೋಚನೆ ಮಾಡ್ತಾಳೆ, ಹೌದು, ಕೊಟ್ರೆ ತಿಂತಾನೆ, ಆದರೆ ಈ ಸೋಮಾರಿ ಕಾಗೆ ಯಾವತ್ತಿಗೂ ಬದಲಾಗಲ್ಲ. ಆಗ ಅವಳಿಗೆ ಒಂದೊಳ್ಳೆ ಐಡಿಯಾ ಬರುತ್ತೆ. ಅವಳು ಕಾಲುವಿಗೆ ಒಂದು ಸಣ್ಣ ಹಣ್ಣನ್ನ ಕೊಡ್ತಾಳೆ. ಇನ್ನೊಂದು ಹಣ್ಣು ಬೇಕಾದ್ರೆ ಹೂವಿನ ಕೊಂಬೆಯ ಬಳಿ ಹೋಗು, ಎರಡು ಹುಳುಗಳನ್ನ ಹಿಡಿದು ತಂದು ಕೊಡು, ಆಮೇಲೆ ನಾನು ನಿನ್ಗೆ ಕೊಡ್ತೇನೆ. ಕಾಲುವಿಗೆ ಹುಳು ಹಿಡಿಯುವುದು ಸಿಂಪಲ್ ಅಂತ ಅನ್ಸುತ್ತು. ಅದು ತಕ್ಷಣ ಹೂವಿನ ಕೊಂಬೆಗೆ ಹಾರಿತು. ಆದರೆ ಅಲ್ಲಿ ಹುಳು ಹಿಡಿಯುವುದು ತುಂಬಾ ಕಷ್ಟ ಆಯಿತು. ಅದು ಅಷ್ಟು ಸುಲಭ ಆಗಿರಲಿಲ್ಲ. ಕಾಲು ಒಳ್ಳೆಯದು ಮಾಡಿದಂತೆ ಮಾಡ್ತಾ ಹೋಗಿ ಮೂರು ಹುಳು ಹಿಡಿದು ತಂದು ಕೊಡ್ತಾನೆ. myna ಹಕ್ಕಿ ಖುಷಿ ಆಗ್ತಾಳೆ. ಅವಳು ಕಾಲುವಿಗೆ ಇನ್ನೊಂದು ಹಣ್ಣನ್ನ ಕೊಡ್ತಾಳೆ. ಅದು ಅಂತೂ ಏನಂದ್ರೆ ಕಾಲು ಕೆಲಸ ಮಾಡುವ ಮಹತ್ವವನ್ನ ತಿಳಿದುಕೊಳ್ತಾನೆ. ಇನ್ನೊಂದಿನ ಅವನು ತಾನೇ ಕೆಲವು ಹುಳು ಹಿಡಿದು myna ಹಕ್ಕಿಯ ಮರಿಗಳಿಗೆ ತಂದು ಕೊಡ್ತಾನೆ. myna ಹಕ್ಕಿ ಮನದಲ್ಲಿ ಅಂದುಕೊಳ್ತಾಳೆ, ಒಳ್ಳೆಯದು ಕಲಿಸಲು ಒಳ್ಳೆಯ ದಾರಿ ಹುಡುಕಬೇಕಷ್ಟೇ. ಈ ಕಥೆಯ ನೀತಿ, ಸೋಮಾರಿಯನ್ನ ಕೆಲಸ ಮಾಡಲು ಪ್ರೇರೇಪಿಸಬಹುದಾಗಿದೆ. ಒಳ್ಳೆಯ ಬುದ್ಧಿ ಬಳಸಿದ್ರೆ ಏನು ಕೂಡ ಬದಲಾಗಬಹುದು.